So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ, ಸೊ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುವಂಗೆ ತಮ್ನೆಲ್ಲ ನೋಡಿದ್ರಿ, ಕನ್ನಡಿಗರಿಗೆ ಬೆಸ್ಟ್ ಸಬ್ಸ್ಕ್ರಿಪ್ಷನ್ ಅಪ್ಲಿಕೇಶನ್ ಯಾವ್ದು ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಮಾಡತ್ನು. ಸೊ ಫ್ರೆಂಡ್ಸ್, ತಮ್ನೇಲ್ ನೋಡ್ಕೊಂಡ್ರೆ ನಿಮ್ಗೆ ಅರ್ಥ ಆಕೈತಿ. ಯಾರೆಲ್ಲ ಮೂವಿ ಲವರ್ಸ್ ಅದಿರಿ, ವೆಬ್ ಸೀರೀಸ್ಗಳನ್ನ ಭಾಳ ನೋಡ್ತಿರ್ಲೆ, ಲೈಕ್ ಮಾಡ್ತಿರ್ಲೆ, ಇಷ್ಟಪಡ್ತಿರ್ಲೆ, ಸೊ ಫ್ರೆಂಡ್ಸ್, ಅವರಿಗೆ ಇವತ್ತಿನ ಒಂದು ವಿಡಿಯೋದಾಗ ಬೆಸ್ಟ್ ಅಪ್ಲಿಕೇಶನ್ ತೊಗೊಂಬಂದನು. ಈ ಒಂದು ಅಪ್ಲಿಕೇಶನ್ ಮುಖಾಂತರ ಕನ್ನಡದಾಗ ಡಬ್ ಆಗಿ ಯಾವುದೋ ಒಂದು ವೆಬ್ ಸೀರೀಸ್ ಆಗಿರ್ಬೋದು, ಯಾವುದೋ ಒಂದು ಮೂವಿ ಆಗಿರ್ಬೋದು, ಆರಾಮಾಗಿ ನೀವು ಈ ಒಂದು ಅಪ್ಲಿಕೇಶನ್ದಾಗ ವಾಚ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಅಪ್ಲಿಕೇಶನು ಬೆಂಕಿ ಐತಿ. ಅಪ್ಲಿಕೇಶನ್ ಯಾವುದು, ಎಂತ, ಯಾವ ಥರ ಯೂಸ್ ಮಾಡೋದು ಅಂತೇಳಿ ಲಾಸ್ಟಿಗೆ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನಿಂದ ನಮಗೆ ಸಿಗುವಂಥ ಫೆಸಿಲಿಟಿಗಳು ಅಂದ್ರೆ ಎಲ್ಲ ಥರ ಯಾವ ಥರ ಯೂಸ್ಫುಲ್ ಐತಿ ಇದ್ರದ್ದು ಎಲ್ಲನೂ ಈಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಪಾಯಿಂಟ್ಸು ಪಾಯಿಂಟ್ಸ್ ಎಲ್ಲನೂ ನೀವು ತಿಳ್ಕೊರಿ. ಸೊ ಫ್ರೆಂಡ್ಸ್, ನಿಮಗೆ ಮೊದಲಿಗೆ ಹೇಳ್ಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರ ಮ್ಯಾಲ್ದ, ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ, ಯೂಸ್ಫುಲ್ ಆತಪ್ಪ ಅಂದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮ್ಯಾಲ್ದ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಅಥವಾ ಚಾನಲ್ ಸಬ್ಸ್ಕ್ರೈಬ್ ಆಗ್ಲಿಕ್ಕೂ ನಡೀತೈತಿ, ಚಾನಲ್ಗೆ ಸಪೋರ್ಟ್ ಮಾಡ್ತಾ ಬರ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ನೋಡುತ್ತೇವೆ ರೀ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ಈ ಒಂದು ಅಪ್ಲಿಕೇಶನ್ದಾಗ ಈ ಅಪ್ಲಿಕೇಶನ್ ಓನರ್ ಮಾತಾಡ್ಯಾನು, ಅಂದ್ರೆ ಪರ್ಸನಲಾಗಿ ಹೇಳ್ಕೊಂಡಾನ ಅವರ ಒಂದು ಇವೆಂಟ್ದಾಗತ್ತು. ಸೊ ಫ್ರೆಂಡ್ಸ್, ಯಾವ ಥರ ಹೇಳ್ಕೊಂಡಾನಪ್ಪ ಅಂದ್ರೆ ಇನ್ನು ಮೇಲಿಂದ ಸೌತ್ ಇಂಡಿಯಾದಾಗ ಬರುವಂಥ ಪ್ರತಿಯೊಂದು ಮೂವಿಗಳ್ನು ಅವರು ಎಲ್ಲ ಸೌತ್ ಲ್ಯಾಂಗ್ವೇಜ್ ಒಳಗೂ ಡಬ್ ಮಾಡಿ ಅವರ ಒಂದು OTT ಒಳಗೆ ಹಾಕೋತಂತ ಹೇಳ್ಯಾರು, ಹಾಕೋತನ ಅಂತ ಹೇಳ್ಯಾರು. ಸೊ ಫ್ರೆಂಡ್ಸ್, OTT ಅಂದ್ರೆ ನಿಮ್ಗೆ ಗೊತ್ತೈತಿ. ಅಂದ್ರೆ ಅವರು ಯಾವುದೋ ಒಂದು ಮೂವಿ ಇರಲಿ, ಅದನ್ನು ಅವರು ಆನ್ಲೈನ್ದಾಗ ಪರ್ಚೇಸ್ ಮಾಡಿ ಅದ್ರ ರೈಟ್ಸ್ ಎಲ್ಲ ಅವರು ತೊಗೋತಾರೆ. ಸೊ ಫ್ರೆಂಡ್ಸ್, ಇದಕ್ಕೆ OTT platform ಅಂತ ಕರೀತಾರೆ ಈ ಒಂದು ಅಪ್ಲಿಕೇಶನ್ಗಳಿಗೆ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದಾಗ ಅವ್ರು ಏನು ಎಲ್ಲ ಥರ ಮೂವಿಗಳ್ನ, ಏನು ವೆಬ್ ಸೀರೀಸ್ಗಳ್ನ, ಏನು ರೈಟ್ಸ್ಗಳ್ನ ಏನು ಕೊಂಡ್ಕೋತಾರಲ್ಲ, ಇಷ್ಟು ಕೋಟಿಗೆ ಇಷ್ಟು ಮೂವಿ, ಇಷ್ಟು ಲಕ್ಷಕ್ಕೆ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಕೊಂಡ್ಕೋ ಟೈಮ್ನ್ಯಾಗ ಅವರು ಎಲ್ಲ ಭಾಷೆ ಒಳಗೂ ಡಬ್ ಮಾಡ್ಸ್ಕೊಂಡು ಅವರ ಒಂದು OTT platform ಒಳಗೆ ಅಪ್ಲೋಡ್ ಮಾಡ್ಕೊಳತ್ತಾರು. ಅಂದ್ರೆ ಎಲ್ಲನೂ ಅವರು ತೊಗೊಳತ್ತಾರು. ಸೊ ಫ್ರೆಂಡ್ಸ್, ಈ ಥರ ತೊಗೊಳ್ಳೋಂಥ ಒಂದೇ ಒಂದು ಅಪ್ಲಿಕೇಶನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಆ ಒಂದು ಅಪ್ಲಿಕೇಶನ್ ಹೆಸರು sony liv ಅಂತೇಳಿ, sony liv ಅಂತೇಳಿ. So friends, sorry, sony liv ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದವರು ಪ್ರತಿಯೊಂದು ಮೂವಿ, ಪ್ರತಿಯೊಂದು ಮೂವಿ ಅಂದ್ರೆ ಏನು ಅಂದ್ರೆ south movie ಒಳಗೆ ಸೌತ್ ಇಂಡಸ್ಟ್ರಿ ಅಂತ ಇರ್ತೈತಿ. ಸೌತ್ ಇಂಡಸ್ಟ್ರಿ, ನಾರ್ತ್ ಇಂಡಸ್ಟ್ರಿ ಅಂತೇಳಿ ಡಿವೈಡ್ ಆಗ್ಯಾವು ಇಂಡಿಯಾ ಒಳಗೆ. ಸೊ ಫ್ರೆಂಡ್ಸ್, ಸೌತ್ ಒಳಗೆ ಟಾಲಿವುಡ್ ಆಗಿರ್ಬೋದು, ಮಾಲಿವುಡ್ ಆಗಿರ್ಬೋದು, ಅಂದ್ರೆ ಸ್ಯಾಂಡಲ್ವುಡ್ ಆಗಿರ್ಬೋದು, ಕಾಲಿವುಡ್ ಆಗಿರ್ಬೋದು, ಈ ಥರ ನಾಲ್ಕೈದು ಇಂಡಸ್ಟ್ರಿ ಅದಾವು. ಆ ನಾಲ್ಕೈದು ಇಂಡಸ್ಟ್ರಿ ಒಳಗೆ ಬರುವಂಥ ಪ್ರತಿಯೊಂದು ಮೂವಿಗಳ್ನ ಅವರು ಎಲ್ಲ ಭಾಷೆ ಒಳಗೆ ಡಬ್ ಮಾಡ್ಸ್ಕೊಂಡು, ಸೌತ್ ಒಳಗಿರುವಂಥ ಪ್ರತಿಯೊಂದು ಭಾಷೆ ಒಳಗೂ ಡಬ್ ಮಾಡ್ಸ್ಕೊಂಡು ಅವರ ಒಂದು ಸಿನಿಮಾನ, ಅವರ ಒಂದು ವಿಡಿಯೋ, ಆ ಒಂದು ಸಿನಿಮಾ, ಆ ಒಂದು ವೆಬ್ ಸೀರೀಸನ್ನು ಡೈರೆಕ್ಟಾಗಿ ಅವರು ಅಪ್ಲೋಡ್ ಮಾಡ್ಕೊಳತ್ತಾರೆ. ಸೊ ಫ್ರೆಂಡ್ಸ್, ಇದು ಬೆಸ್ಟ್ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಎಲ್ಲರಿಗೂ ಈ ಒಂದು ಸೌತ್ ಇರುವಂಥ ಪ್ರತಿಯೊಂದು ಮೂವಿ ಲವರ್ಗಳಿಗೆ ಈ ಒಂದು ಅಪ್ಲಿಕೇಶನ್ ಬೆಸ್ಟ್ ಅಂತ ಹೇಳ್ತೀನಿ, ಬೆಂಕಿ ಅಂತ ಹೇಳ್ತೀನಿ. ಮತ್ತು ನಾರ್ತ್ ಮೂವಿ ಒಳಗೆ ನೀವು ನೋಡಿರ್ಬೋದು, ನಾರ್ತ್ ಒಳಗೆ ಅಂಕಾರ ಅವ್ರು ಹಿಂದೆ ಮುಂದೆ ನೋಡಂಗಿಲ್ಲ, ಯಾವ OTT platform ಚಲೋ ಐತೆ ನೋಡಂಗಿಲ್ಲ ಅವ್ರು. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ನೆಟ್ಫ್ಲಿಕ್ಸಿಗೆ ಅಡಿಕ್ಟ್ ಆಕಾರು. ಸೊ ಫ್ರೆಂಡ್ಸ್, ಸೌತ್ ಇಂಡಿಯಾದವ್ರು ಆಲ್ಮೋಸ್ಟ್ ಎಲ್ಲ ಎಲ್ಲರೂ ಅಡಿಕ್ಟ್ ಆಗೋದು ಅಮೆಝಾನ್ ಪ್ರೈಮ ಬಿಟ್ರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರು ಬಿಟ್ರೆ ಈ sony liv. Sony liv ಜಾಸ್ತಿ ಅಡಿಕ್ಟ್ ಆಗಂಗಿಲ್ಲಪ್ಪ ಅಂದ್ರೆ ಸೊ ಫ್ರೆಂಡ್ಸ್, ಇದು ಜಾಸ್ತಿ ಪಬ್ಲಿಕ್ ಆಗಿಲ್ಲ. ಅಂದ್ರೆ ಕೆಲವೊಂದಿಷ್ಟು ಲೆಜೆಂಡ್ಸ್ ಇರ್ತಾರೆ, ಕೆಲವೊಂದಿಷ್ಟು ಭಾಳ ಡೀಪಾಗಿ ಟೆಕ್ನಿಕಲ್ ಫೀಲ್ಡ್ನಾಗ ಯಾರ್ಯಾರೆಲ್ಲ ನುರಿದಿರ್ತಾರೋ, ಮೊಬೈಲ್ ಸೋಷಿಯಲ್ ಮೀಡಿಯಾದಾಗ ಯಾರೆಲ್ಲ ಡೀಪಾಗಿ ಸ್ಟಡಿ ಮಾಡಿರ್ತಾರಲ್ಲ, ಸೊ ಫ್ರೆಂಡ್ಸ್, ಅವ್ರಿಗೆಲ್ಲ ಗೊತ್ತಾಗತ್ತೆ sony liv ಯಾಕೆ ಬೆಸ್ಟ್ ಅಂತೇಳಿ. ಸೊ ಫ್ರೆಂಡ್ಸ್, ನಾನು ಕೂಡ ಈಗ ಹೇಳೀನಿ, ನಿಮ್ಗೆ ಅರ್ಥ ಆತ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆಗಿದೆ ತಿಳ್ಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡಿರಿ ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ನಾವು ಹಾಕೊಂಡಾಗ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಟ್ರಸ್ಟ್ಫುಲ್ ಆಗಿರ್ತಾವೆ, ಜೆನ್ಯೂನ್ ಆಗಿರ್ತಾವೆ. ಸೊ ಫ್ರೆಂಡ್ಸ್, ಇಂಥದ್ದು ಬೆಸ್ಟ್ ಕಂಟೆಂಟ್ನ ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.